ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳೇ, ಶ್ರೀ ಕುಂಟ್ಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋವನ್ನು ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ. ಸ್ನೇಹಿತರೆ, ಆದಿಶಕ್ತಿ ಜಗನ್ಮಾತೆಯು ತನ್ನ ಭಕ್ತರನ್ನು ಸಲಹುವುದಕ್ಕೋಸ್ಕರ ನೆಲೆ ನಿಂತ ಸ್ಥಳಗಳಿಗೆ ಲೆಕ್ಕವೇ ಇಲ್ಲ. ಶೃಂಗೇರಿಯಲ್ಲಿ ಶಾರದೆಯಾಗಿ, ಕೊಲ್ಲೂರಿನಲ್ಲಿ ಮೂಕಾಂಬಿಕೆಯಾಗಿ, ಮೈಸೂರಿನಲ್ಲಿ ಚಾಮುಂಡಿಯಾಗಿ, ಸವದತ್ತಿಯಲ್ಲಿ ಎಲ್ಲಮ್ಮನಾಗಿ, ಕಬ್ಬಾಳದಲ್ಲಿ ಕಬ್ಬಾಳಿಯಾಗಿ ನೆಲೆ ನಿಂತು ಭಕ್ತರನ್ನು ಸಲಹುತ್ತಿದ್ದಾಳೆ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಭಕ್ತರು ಬೇಡಿದ ವರವನ್ನು ಕರುಣಿಸುವ kabbalamma ದೇವಿಯ ಸಹೋದರಿಯಾದ bisilamma ದೇವಿಯ ನೆಲೆ ನಿಂತ ಪುಣ್ಯಕ್ಷೇತ್ರವನ್ನು ದರ್ಶನ ಮಾಡಿ ಕೃತಾರ್ಥರಾಗೋಣ. ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. kabbalamma ದೇವಿಯ ಸಹೋದರಿಯಾದ bisilamma ದೇವಿಯು ನೆಲೆಸಿರುವ ಈ ಪುಣ್ಯಕ್ಷೇತ್ರಕ್ಕೆ ಸುಮಾರು ಆರುನೂರು ವರ್ಷಗಳ ಸುದೀರ್ಘವಾದ ಇತಿಹಾಸವಿದ್ದು, ಈ ಸ್ಥಳದಲ್ಲಿ bisilamma ದೇವಿಯು ನೆಲೆ ನಿಂತು ಭಕ್ತರ ಅಭೀಷ್ಟಗಳನ್ನು ನೆರವೇರಿಸುತ್ತಿದ್ದಾಳೆ. ಸುಮಾರು ಇಪ್ಪತ್ತು ಎಕರೆ ವಿಸ್ತೀರ್ಣ ಹೊಂದಿರುವ ವಿಶಾಲವಾದ ತೋಪಿನಲ್ಲಿ bisilamma ದೇವಿಯ ಆಲಯ ಹರಡಿಕೊಂಡಿದ್ದು, ದೇಗುಲದ ಸಮೀಪದಲ್ಲಿಯೇ ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿದ ಕಣ್ವ ನದಿ ತೀರವಿದೆ. kabbalamma ಸಹೋದರಿಯಾದ ಈ ತಾಯಿಗೆ ಮುಡಿ ಸೇವೆಯನ್ನು ಮಾಡಿಸ್ತೀವಿ ಅಂತ ಹರಕೆ ಹೊತ್ತುಕೊಂಡ್ರೆ ಸಂತಾನ ಸಮಸ್ಯೆ, ವಿವಾಹ ವಿಳಂಬ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಹೀಗೆ ಇನ್ನೂ ಅನೇಕ ಬಗೆಯ ಸಮಸ್ಯೆಗಳನ್ನು ಪರಿಹಾರವಾಗುತ್ತೆ ಎಂದು ಹೇಳಲಾಗುತ್ತೆ. ತನ್ನನ್ನು ತನ್ನನ್ನು ನಂಬಿ ಯಾರೇ ಬಂದು ಬೇಡಿದ್ರೂ ಈ ತಾಯಿ ಇಲ್ಲ ಎನ್ನದೆ ಭಕ್ತರ ಕೋರಿಕೆಗಳನ್ನು ಶೀಘ್ರವಾಗಿ ನೆರವೇರಿಸುತ್ತಾಳೆ ಎನ್ನುವುದು ಈ ದೇವಿಯನ್ನು ಆರಾಧಿಸುವ ಭಕ್ತ ಜನರ ಮನದ ಮಾತಾಗಿದೆ. ಇನ್ನು ಈ ದೇವಿಯನ್ನು bisilamma ಎಂದು ಕರೆಯುವುದರ ಹಿಂದೆ ಕುತೂಹಲಕಾರಿ ಸಂಗತಿ ಕೂಡ ಇದೆ. ಅದೇನೆಂದರೆ, ಹಿಂದೆ ಮುಸಲ್ಮಾನ್ ದೊರೆಗಳು ಹಿಂದೂ ದೇವಾಲಯಗಳ ಮೇಲೆ ದಾಳಿ ನಡೆಸುವ ಕಾರಣಕ್ಕೆ ಯಾವುದೇ ಗುಡಿ ಗೋಪುರವನ್ನು ನಿರ್ಮಿಸಲು ಹಿಂದೇಟು ಹಾಕುತ್ತಿದ್ರಂತೆ. ಹೀಗಾಗಿಯೇ bisilamma ದೇವಿಗೆ ಯಾವುದೇ ಗೋಪುರವನ್ನು ಕಟ್ಟದೆ ಆಕೆಯನ್ನು ವಿಶಾಲವಾದ ತೋಪಿನ ನಡುವೆ ಪೂಜಿಸಲಾಗುತ್ತಿತ್ತು. ಸದಾ ಬಿಸಿಲಿನಲ್ಲಿಯೇ ಇದ್ದು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿದ್ದ ಕಾರಣಕ್ಕೆ ಈ ಅಮ್ಮನಿಗೆ bisilamma ಎಂದು ಕರೆಯಲಾಗುತ್ತೆ ಎಂದು ಹೇಳಲಾಗುತ್ತೆ. ಇವು.
ಇವು ಇಷ್ಟು ಸಂಗತಿಗಳು ಮಾತ್ರವಲ್ಲದೆ ಈ ಕ್ಷೇತ್ರಕ್ಕೆ ಹೋದರೆ ಏಳು ಕಲ್ಲುಗಳನ್ನು ನೋಡಬಹುದಾಗಿದ್ದು, ಈ ಕಲ್ಲುಗಳ ಹಿಂದೆ ಕೂಡ ಒಂದು ಜನಪದ ಕಥೆ ಇದೆ. ಹಿಂದೆ kabbalamma ದೇವಿಯು ಬಂಜೆ ಆಗಿದ್ದು, ಒಂದು ದಿನ ಅವಳು ತನ್ನ ತಂಗಿಯಾದ ಬಿಸಿಲಮ್ಮಳ ಮಕ್ಕಳನ್ನು ಮುದ್ದಾಡಕ್ಕೋಸ್ಕರ ಬಿಸಿಲಮ್ಮನ ಮನೆಗೆ ಬರುತ್ತಾಳೆ. ತನ್ನ ಬಂಜೆಯಾದ ಅಕ್ಕ ಎಲ್ಲಿ ತನ್ನ ಮಕ್ಕಳನ್ನು ಮುಟ್ಟಿದ್ರೆ ಕೆಡುಕು ಆಗುತ್ತದೆಯೋ ಎಂದು ಭಾವಿಸಿ bisilamma ತನ್ನ ಎಂಟು ಜನ ಮಕ್ಕಳಲ್ಲಿ ಆಟವಾಡಲು ಹೊರಹೋಗಿರುವ ಸಿಡಿರಣ್ಣನನ್ನು ಬಿಟ್ಟು ಉಳಿದವರನ್ನೆಲ್ಲ ಅಡಗಿಸಿಟ್ಟು ಕಬ್ಬಾಳಮ್ಮನಿಗೆ ಮಕ್ಕಳ್ಯಾರು ಮನೆಯಲ್ಲಿಲ್ಲ ಎಂದು ಸುಳ್ಳು ಹೇಳಿಬಿಡುತ್ತಾಳೆ. ಬಿಸಿಲಮ್ಮನ ಸುಳ್ಳಿನ ಮಾತನ್ನು ಕೇಳಿ ಮನನೊಂದ ಕಬ್ಬಾಳಮ್ಮಳು ಹೊರಗೆ ಆಟವಾಡಲು ಹೋದ ಮಗನನ್ನು ಬದುಕಲಿ, ಉಳಿದವರು ಕಲ್ಲಾಗಿ ಹೋಗಲಿ ಎಂದು ಶಾಪವನ್ನು ನೀಡುತ್ತಾಳೆ. ಈ ಶಾಪದ ಫಲವಾಗಿ bisilamma ಅಡಗಿಸಿಟ್ಟಿರುವ ಮಕ್ಕಳು ಕಲ್ಲಾಗಿ ಹೋಗುತ್ತಾರೆ. ಆಟವಾಡಲು ಹೋದ ಸಿಡಿರಣ್ಣ ಮಾತ್ರ ಬದುಕುತ್ತಾನೆ. ತನ್ನ ತಪ್ಪಿನ ಅರಿವಾಗಿ bisilamma ಪರಿಪರಿಯಾಗಿ ಬೇಡಿಕೊಳ್ಳಲು kabbalamma ಇನ್ನು ಮುಂದೆ ಈ ಸ್ಥಳದಲ್ಲಿ ನೆಲೆ ನಿಂತು ನಿನ್ನ ಬಳಿ ಬರುವ ಭಕ್ತರನ್ನು ಅನುಗ್ರಹಿಸು, ಸುಳ್ಳು ಹೇಳುವವರಿಗೆ ಶಿಕ್ಷೆ ನೀಡು, ಶಿಷ್ಟರನ್ನ ರಕ್ಷಿಸು, ಕಲಿಯುಗದಲ್ಲಿ ನೀನು ನೆಲೆ ನಿಂತ ಸ್ಥಳವು ಪುಣ್ಯಕ್ಷೇತ್ರವಾಗಲಿ ಎಂದು ಆಶೀರ್ವದಿಸಿ ಕಬ್ಬಾಳುವಿಗೆ ಹೋದಳಂತೆ. ಇಂದಿಗೂ ಕೂಡ ದೇಗುಲದಲ್ಲಿರುವ ಏಳು ಕಲ್ಲುಗಳನ್ನು ಬಿಸಿಲಮ್ಮನ ಶಾಪಗ್ರಸ್ತ ಮಕ್ಕಳು ಎಂದೇ ಕರೆಯಲಾಗುತ್ತೆ. ಕಬ್ಬಾಳಮ್ಮನ ಅಣತಿಯಂತೆ bisilamma ಇಲ್ಲಿ ನೆಲೆ ನಿಂತು ಭಕ್ತರನ್ನ ಉದ್ಧರಿಸುತ್ತಿದ್ದಾಳೆ ಎನ್ನುವುದು ಈ ಕ್ಷೇತ್ರದ ಕುತೂಹಲಕಾರಿ ರೋಚಕವಾದ ಸಂಗತಿಯಾಗಿದೆ. ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ ಮತ್ತು ನವರಾತ್ರಿ ದಿನಗಳಂದು bisilamma ದೇವಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗುತ್ತೆ. ಸುತ್ತಲಿನ ಮೂವತ್ತೇಳು ಹಳ್ಳಿಗಳಿಗೆ ಈ ದೇವಿಯು ಆರಾಧ್ಯ ದೇವತೆಯಾಗಿದ್ದಾಳೆ. ಪ್ರತಿ ವರ್ಷವೂ ಈ ಕ್ಷೇತ್ರದಲ್ಲಿ ಎಂಟು ದಿನಗಳ ಕಾಲ ದೇವಿಯ ಜಾತ್ರಾ ಮಹೋತ್ಸವವನ್ನು ಅದ್ಧೂರಿಯಾಗಿ ನೆರವೇರಿಸಲಾಗುತ್ತೆ. bisilamma ದೇವಿಯನ್ನು ನಿತ್ಯ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಎಂಟು ಗಂಟೆವರೆಗೆ ದರ್ಶನ ಮಾಡಬಹುದಾಗಿದೆ. ಇಲ್ಲಿಗೆ ಬರುವ ಭಕ್ತಾದಿಗಳು ದೇವಿಗೆ ಕುಂಕುಮ ಅರ್ಚನೆ, ಮುಡಿ ಸೇವೆ, ನಿಂಬೆಹಣ್ಣಿನ ಆರತಿ ಸೇವೆ, ಹಣ್ಣುಕಾಯಿ ಸೇವೆಗಳನ್ನು ಮಾಡಬಹುದಾಗಿದೆ. bisilamma ನೆಲೆ ನಿಂತಿರುವ ಈ ಪುಣ್ಯಕ್ಷೇತ್ರವು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಹುಣಸನಹಳ್ಳಿ ಎಂಬ ಗ್ರಾಮದಲ್ಲಿದೆ. ಹಾಗೂ ಭಕ್ತರು ಏನೇ ಕಷ್ಟ ಎಂದು ಬೇಡಿ ಬಂದರೆ ಈ ತಾಯಿ ಇಲ್ಲ ಎಂದು ಕಳಿಸುವ ಮಾತೇ ಇಲ್ಲ ಸ್ನೇಹಿತರೆ. ಅದು ಎಂಥದ್ದೇ ಕಷ್ಟವಾಗಬಹುದು, ಯಾವುದೇ ಮಾಟ, ಮಂತ್ರ, ವಾಮಾಚಾರ, ಪ್ರೇತಬಾಧೆ ಏನೇ ಇರಬಹುದು, ಅಥವಾ ನಮಗೆ ಸಂತಾನ ಭಾಗ್ಯವಿಲ್ಲ, ಅಥವಾ ನಮಗೆ ಮದುವೆ ಆಗಿಲ್ಲ, ಅಥವಾ ನಮ್ಮ ಆರ್ಥಿಕ ಸಂಕಷ್ಟವಾಗುತ್ತಿದೆ ಎಂದು ಬಂದವರನ್ನು ಈ ತಾಯಿ ಎಂದಿಗೂ ಕೈಬಿಟ್ಟಿಲ್ಲ ಸ್ನೇಹಿತರೆ. ಶತ್ರುಗಳ ಕಾಟ, ಮನೆ ಕಟ್ಟಲು ಸಮಸ್ಯೆ ಹಾಗೂ ಸೈಟನ್ನು ಖರೀದಿ ಮಾಡಲು ಸಮಸ್ಯೆ ಹಾಗೂ ನಮಗೆ ಇನ್ನಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಎಲ್ಲ ಸಮಸ್ಯೆಗಳಿಗೆ ಈ ಸ್ಥಳದಲ್ಲಿ ಪರಿಹಾರವಿದೆ ಸ್ನೇಹಿತರೆ.
ಇಲ್ಲಿ ಎಷ್ಟೋ ಜನ ತಮ್ಮ ಬದುಕನ್ನು ಹಸನಾಗಿಸಿಕೊಂಡಿರುವವರು ನೋಡ ಸಿಗುತ್ತಾರೆ. ಹಾಗೂ ಈ ದೇವಿಯನ್ನು ನಂಬಿ ಕೆಟ್ಟವರಿಲ್ಲ ಸ್ನೇಹಿತರೆ. ಹಾಗೂ ಎಷ್ಟೋ ಜನ ಮಕ್ಕಳಿಲ್ಲ ಎಂದು ಬಂದವರನ್ನು ಬರಿಗೈಯಲ್ಲಿ ಕಳಿಸಿಲ್ಲ ಈ ದೇವಿ. ಹಾಗೂ ಎಷ್ಟೋ ಜನ ನಮಗೆ ಲಗ್ನವಾಗಿಲ್ಲ ಎಂದು ಬಂದವರನ್ನು ಒಳ್ಳೆ ಸ್ಥಳದಲ್ಲಿ ಒಳ್ಳೆ ಹುಡುಗ ಅಥವಾ ಹುಡುಗಿಯನ್ನು ತಾಯಿ ಕರುಣಿಸಿದ್ದಾಳೆ ಸ್ನೇಹಿತರೆ. ಈ ಸ್ಥಳದ ಬಗ್ಗೆ ಹೇಳಬೇಕೆಂದರೆ ಒಂದು ದಿವಸ ಅಥವಾ ಒಂದು ಗಂಟೆ ಎರಡು ಗಂಟೆ ಸಾಲದು ಸ್ನೇಹಿತರೆ. ಅಂಥ ಪುಣ್ಯ ಸ್ಥಳವಿದು. ಈ ಸ್ಥಳದಲ್ಲಿ ಯಾರೇ ಕಾಲಿಟ್ಟರೂ ಅವರಿಗೆ ಒಳಿತಾಗೇ ಆಗುತ್ತದೆ ಸ್ನೇಹಿತರೆ. ಒಂದು ಸಾರಿ ಈ ದೇವಾಲಯಕ್ಕೆ ಭೇಟಿ ನೀಡಿ, ನಿಮಗೇ ತಿಳಿಯುತ್ತದೆ. ಈ ದೇಗುಲವು ಬೆಂಗಳೂರಿನಿಂದ ಎಪ್ಪತ್ತೆಂಟು ಕಿಲೋಮೀಟರ್, ರಾಮನಗರದಿಂದ ಇಪ್ಪತ್ತೈದು ಕಿಲೋಮೀಟರ್, ಚನ್ನಪಟ್ಟಣದಿಂದ ಹದಿಮೂರು ಕಿಲೋಮೀಟರ್, kabbalamma ದೇವಾಲಯದಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಚನ್ನಪಟ್ಟಣವು ಉತ್ತಮವಾದ ರಸ್ತೆ ಹಾಗೂ ರೈಲ್ವೆ ಸೌಲಭ್ಯವನ್ನು ಹೊಂದಿದ್ದು, kabbalamma ದೇಗುಲಕ್ಕೆ ಭೇಟಿ ನೀಡಿದಾಗ ಈ ದೇವಸ್ಥಾನಕ್ಕೂ ಕೂಡ ಸುಲಭವಾಗಿ ಹೋಗಿ ಬರಬಹುದಾಗಿದೆ. ಸಾಧ್ಯವಾದರೆ ಜೀವಮಾನದಲ್ಲಿ ಒಮ್ಮೆ ನೀವು ಕೂಡ ಈ ದೇವಿಯ ದರ್ಶನ ಮಾಡಿ ಪುನೀತರಾಗಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಫಾಲೋ ಮಾಡಿ. ಈ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.